ಮೊದಲನೇದಾಗಿ ವಿಜಯ್ ಕುಮಾರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. Sindhanur suddi ಅಂತೇಳಿ ಹೊಸ ಒಂದು ಚಾನೆಲ್ನ ಉತ್ಪತ್ತಿ ಮಾಡಿ ಅದ್ರ ಮೂಲಕ ಸಾರ್ವಜನಿಕರ ಕಷ್ಟ ನಷ್ಟಗಳ ಬಗ್ಗೆ ಪರಿಹರಿಸುವುದಕ್ಕಾಗಿ ಒಂದು ಪಣ ತೊಟ್ಟಿರುವಂಥ ವಿಜಯ್ ಕುಮಾರ್ ಅವರ ಒಂದು ಸಿದ್ಧಾಂತ ಏನಾದ ಅದು ಬಹಳ ಮೆಚ್ಚುಗೆ ಪಡಿಸ್ತಕ್ಕಂಥ ಸಿದ್ಧಾಂತ. ಇವತ್ತು ಮಾಧ್ಯಮಗಳು ಉಳ್ಳವರ ಪರವಾಗಿರುವಂಥ ಮಾಧ್ಯಮಗಳನ್ನು ನಾವು ಭಾಳಷ್ಟು ನೋಡ್ತಾ ಇದ್ವಿ. ಹಿಂಗಾಗಿ ಭ್ರಷ್ಟಾಚಾರಕ್ಕೆ ಭಾಳಷ್ಟು ಅನುಕೂಲಗಳನ್ನು, ಭ್ರಷ್ಟಾಚಾರಿಗಳನ್ನು ಮುಚ್ಚಾಕುವಂಥ ವ್ಯವಹಾರಗಳನ್ನು ಮಾಧ್ಯಮದ ಮೂಲಕ ಕೂಡ ನಡೀತಾ ಇದ್ದಾವೆ. ಹೀಗಾಗಿ ಭ್ರಷ್ಟಾಚಾರವನ್ನು ಬಯಲಿಗೆಳೆದು ಸಾರ್ವಜನಿಕರ ಕಷ್ಟ ನಷ್ಟಗಳಿಗೆ ಪರಿಹಾರ ಕೊಡುವಂಥ ಒಂದು ಹೊಸ ಮಾಧ್ಯಮ Sindhanur suddi ಅಂತಕ್ಕಂಥ ಮಾಧ್ಯಮನ ವಿಜಯ್ ಕುಮಾರ್ ಅಂತಂದಿದ್ದಾರೆ. ಇದು ಮೆಚ್ಚುವಂಥ ಕೆಲಸ. ವಿಜಯ್ ಕುಮಾರ್ ಅವರೇ, ನಾವು ನಿಮ್ಮ ಜೊತೆಗೆ ಸದಾ ಇರ್ತೀವಿ. ನಿಮ್ಮ ಹಿಂದೆ ಜನ ಇರ್ತಾರ. ಜನ ಮೆಚ್ಚುವಂಥ ಸುದ್ದಿಗಳನ್ನು, ಜನರಿಗೆ ಬೇಕಾಗಿರುವಂಥ ಸುದ್ದಿಗಳನ್ನು ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಾಡುವಂಥ ಸುದ್ದಿಗಳನ್ನು ನೀವು ಸದಾ ನಿರಂತರವಾಗಿ ಚಾಲ್ತಿಯಲ್ಲಿ ಸುದ್ದಿ ಮಾಡ್ತಾ ಇರ್ರಿ. ನಿಮ್ಮ ಚಾನಲ್ ಇನ್ನೂ ದೊಡ್ಡ ಉನ್ನತ ಮಟ್ಟಕ್ಕೆ ಬೆಳೀತಿದೆ, ಬೆಳಿಲೆ ಅಂತೇಳಿ ಆಶಿಸುತ್ತಾ ಈ ಒಂದು ಸಂದರ್ಭದಲ್ಲಿ ವಿಜಯ್ ಕುಮಾರ್ ಅವರ ಹೊಸ ಚಾನಲ್ ಅಂದರೆ Sindhanur suddi ಅನ್ನುವಂಥ ಚಾನಲ್ಗೆ ನಾವು ಶುಭ ಕೋರ್ತಾ ಇದ್ದೀವಿ.